ಗೋಸೇವಾ ಗತಿವಿಧಿ ಕರ್ನಾಟಕ, ರಾಧಸುರಭಿ ಗೋಮಂದಿರ, ರಾಷ್ಟ್ರೀಯ ಗೋಸೇವಾ ಸಂಸ್ಥಾನ ಟ್ರಸ್ಟ್ನ ವತಿಯಿಂದ 2024ರ ಡಿಸೆಂಬರ್ 31ರಿಂದ 2025ರ ಮಾರ್ಚ್ 29ರವರೆಗೆ ರಾಜ್ಯಾದ್ಯಂತ ಪ್ರವಾಸ ಹಮ್ಮಿಕೊಂಡಿರುವ ನಂದಿ ರಥಯಾತ್ರೆಯು ಮಾರ್ಚ್ 4ರಂದು ಮಂಡ್ಯ ಜಿಲ್ಲೆ ಪ್ರವೇಶಿಸಲಿದೆ ಅಂತ ಗೋಸೇವಾ ಸಂಯೋಜಕ ಶಶಿಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 88 ದಿನಗಳ ನಂದಿ ರಥಯಾತ್ರೆಯ ಕಾರ್ಯಕ್ರಮವು ರಾಜ್ಯಾದ್ಯಂತ ಪ್ರವಾಸ ಹಮ್ಮಿಕೊಂಡಿದ್ದು, ಭಾರತೀಯ ಗೋತಳಿಗಳನ್ನು ಉಳಿಸುವುದು, ಗವ್ಯೋತ್ಪನ್ನಗಳ ಶ್ರೇಷ್ಠತೆಯ ಜಾಗೃತಿ ಮೂಡಿಸುವುದು ಮುಖ್ಯ ಉದ್ದೇಶವಾಗಿದೆ ಎಂದರು. ಮಾರ್ಚ್ 4ರಂದು ನಿಡಘಟ್ಟ ಗ್ರಾಮದ ಮೂಲಕ ಮಂಡ್ಯ ಪ್ರವೇಶಿಸಲಿರುವ ನಂದಿಯಾತ್ರೆಯು ಮಂಡ್ಯ ನಗರದ ಜಯಚಾಮರಾಜೇಂದ್ರ ವೃತ್ತದಿಂದ ಶೋಭಾಯಾತ್ರೆ ಆರಂಭಿಸಿ ಸಂಜೆ 6 ಗಂಟೆಗೆ ರಾಘವೇಂದ್ರ ಸ್ವಾಮಿ ದೇವಾಲಯ ತಲುಪಲಿದ್ದು, ಅಲ್ಲಿ ಧಾರ್ಮಿಕ ಸಭೆ ನಡೆಸಲಾಗುತ್ತೆ ಅಂತ ತಿಳಿಸಿದರು. ಮಾರ್ಚ್ 5ರ ಬೆಳಿಗ್ಗೆ 10 ಗಂಟೆಗೆ ಮಂಡ್ಯದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ಹೊರಟು ಕೆರಗೋಡು ಮಾರ್ಗವಾಗಿ ನಾಗಮಂಗಲ ಪಟ್ಟಣ ಸೇರಲಿದ್ದು, ಸಂಜೆ 5 ಗಂಟೆಗೆ ನಾಗಮಂಗಲದ ರಾಜಬೀದಿಗಳಲ್ಲಿ ಸಂಚರಿಸಿ ನಾಗಮಂಗಲ ಮೈಸೂರು ವೃತ್ತದಿಂದ ಶೋಭಾಯಾತ್ರೆ ಆರಂಭಿಸಿ ಸೌಮ್ಯಕೇಶವ ಸ್ವಾಮಿ ದೇಗುಲದ ಬಳಿ ಸಮಾಪ್ತಿಗೊಂಡು ಬೃಹತ್ ಧಾರ್ಮಿಕ ಕಾರ್ಯಕ್ರಮ ನಡೆಸಲಾಗುತ್ತೆ ಅಂತ ತಿಳಿಸಿದರು.
ನಮ್ಮ ನಂದಿ ರಥಯಾತ್ರೆ ದಿನಾಂಕ 31/12/2024ರಿಂದ ಪ್ರಾರಂಭ ಆಗಿ 29/3/2025ರವರೆಗೆ ಒಟ್ಟು 88 ದಿನಗಳ ಕಾರ್ಯಕ್ರಮ. ಈ ನಂದಿ ರಥಯಾತ್ರೆ ಬಂಟ್ವಾಳ ತಾಲೂಕು ಪುದು ಎಂಬ ಒಂದು ಗ್ರಾಮದಿಂದ ರಾಧಾಸುರಭಿ ಗೋಮಂದಿರದಿಂದ ಪ್ರಾರಂಭ ಆದಂತಹ ಈ ನಂದಿ ರಥಯಾತ್ರೆ ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡ್ತಾ ಇದೆ. ನಮ್ಮ ಈ ನಂದಿ ರಥಯಾತ್ರೆಯ ಮುಖ್ಯ ಉದ್ದೇಶ ಏನಪ್ಪ ಅಂತ ಅಂದರೆ ಭಾರತೀಯ ಗೋತಳಿಗಳನ್ನು ಉಳಿಸಬೇಕು ಅನ್ನೋದು. ನಿಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿರ್ಬೋದು, 2008ನೇ ಇಸ್ವಿಯಲ್ಲಿ ರಾಮಚಂದ್ರಪುರದ ಮಠದವರು ಒಂದು ಪ್ರಯತ್ನವನ್ನು ಪಡ್ತಾರೆ, ವಿಶ್ವ ಗೋ ಮಂಗಳ ಗ್ರಾಮ ಯಾತ್ರೆ ಅಂತ ಹೇಳಿ. ಆ ವಿಶ್ವ ಗೋ ಮಂಗಳ ಗ್ರಾಮ ಯಾತ್ರೆಯ ಪ್ರೇರಣೆಗೆ ಒಳಗಾದಂತಹ ಕರ್ನಾಟಕದ ಹಲವಾರು ಜನ ಹೊಸದಾಗಿ ಗೋಶಾಲೆಗಳನ್ನು ಪ್ರಾರಂಭಿಸ್ತಾರೆ. ವಿದೇಶಿ ತಳಿಗಳನ್ನು ಸಾಕ್ತಿದ್ದಂಥವರು ಮತ್ತೆ ಭಾರತೀಯ ಗೋತಳಿಗಳನ್ನು ಸಾಕ್ಲಿಕ್ಕೆ ಮುಂದಾಗ್ತಾರೆ. ಆ ನಿಟ್ಟಿನಲ್ಲಿ ನಾವು ಆಗ ಮಾಡಿದಂತಹ ಕಾರ್ಯಕ್ರಮ ಏನು, ವಿಶ್ವ ಗೋ ಸಮ್ಮೇಳನ ಕಾರ್ಯಕ್ರಮ ಅಂತ ಅಂದರೆ, ಆ ಕಾರ್ಯಕ್ರಮದಲ್ಲಿ ಗೋವನ್ನು ಇಟ್ಕೊಂಡು ನಾವು ಅಂದರೆ ಒಂದು ತಾಯಿ ಮತ್ತು ಮಗುವನ್ನು ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡಿದೆವು ನಂದಿಯನ್ನು. ಆದರೆ ಈಗ ನಾವು ಮಾಡ್ತಿರೋದು ನಂದಿಯ ರಥಯಾತ್ರೆ. ಇವತ್ತು ನಂದಿ ಸಂಪತ್ತು ಉಳಿದ್ರೆ ಮಾತ್ರ ದೇಶಕ್ಕೆ ಆರ್ಥಿಕವಾಗಿ ಆದಷ್ಟು ಅನುಕೂಲ ಆಗುತ್ತೆ. ಏಕೆ ಅಂತಂದರೆ ಇವತ್ತು ವಿಷಮುಕ್ತ ಆಹಾರವನ್ನು ಇವತ್ತು ರೈತರು ನಾವು ಸೇವಿಸ್ತಾ ಇದ್ದೀವಿ. ಟ್ರ್ಯಾಕ್ಟರ್ಗಳ ಬಳಕೆಯಿಂದಾಗಿ ಭೂಮಿಯ ಫಲವತ್ತತೆಯನ್ನು ಹಾಳು ಮಾಡ್ತಾ ಇದ್ದೀವಿ. ಯಾವಾಗ ನಂದಿಯನ್ನು ಇಟ್ಕೊಂಡು ನಂದಿ ಸಂಪತ್ತನ್ನು ಬಳಕೆ ಮಾಡಿಕೊಂಡು ಕೃಷಿಯಲ್ಲಿ ತೊಡಗಿಕೊಂಡಂತಹ ರೈತರು ಆರ್ಥಿಕವಾಗಿ ಸದೃಢ ಆಗ್ಬೋದು ಅನ್ನೋದನ್ನು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಇದನ್ನು ತಿಳಿಸ್ಬೇಕು. ಈ ಕಾರ್ಯಕ್ರಮ ನಮ್ಮ ಮಂಡ್ಯ ಜಿಲ್ಲೆಗೆ ದಿನಾಂಕ 4ನೇ ತಾರೀಕು ಪ್ರವಾಸ ಪ್ರವೇಶ ಮಾಡೋದಿದೆ. ಆ 4ನೇ ತಾರೀಕು ಏನು ನಮ್ಮ ನಂದಿ ರಥಯಾತ್ರೆ ಮಂಡ್ಯಕ್ಕೆ ಪ್ರವೇಶ ಮಾಡುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಮೈಸೂರು ವಿಭಾಗದ ಗೋಸೇವಾ ಸಂಯೋಜಕ ಪುನೀತ್, ಮಳವಳ್ಳಿಯ ಗೋ ಸಂರಕ್ಷಣಾ ಸಮಿತಿಯ ರಾಜ್ಯ ಸಂಚಾಲಕ ಮಂಜುನಾಥ್, ಮಂಡ್ಯ ಜಿಲ್ಲಾ ಗೋಸೇವಾ ಸಂಯೋಜಕ ಮರೀಗೌಡ ಹಾಜರಿದ್ದರು.